ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸೋಮೇಶ್ವರ ವೃತ್ತದಲ್ಲಿನ ಮಾತಾ ಪಾರ್ಟಿ ಹಾಲ್ನಲ್ಲಿ ಮಾಗಡಿ ತಾಲೂಕು ಮುಜರಾಯಿ ಅರ್ಚಕರ ಸಂಘದ ವತಿಯಿಂದ ಮಾಗಡಿ ತಾಲೂಕು ವಾರ್ಷಿಕ ಅರ್ಚಕರ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಈ ಸಮಾವೇಶವನ್ನು ತಹಶೀಲ್ದಾರ್ ಶರತ್ ಕುಮಾರ್, ರಾಜ್ಯ ಅರ್ಚಕರ ಸಂಘದ ಅಧ್ಯಕ್ಷ ವೆಂಕಟಾಚಲಯ್ಯ, ಕಾರ್ಯದರ್ಶಿ ಗೋಪಿನಾಥ್, ಖಜಾಂಚಿ ರಘುನಂದನ್, ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ವಿ ಕೃಷ್ಣಯ್ಯ, ಉಪಾಧ್ಯಕ್ಷ ಗೋಪಾಲಯ್ಯ, ಪ್ರಧಾನ ಕಾರ್ಯದರ್ಶಿ ಎಸ್ ಆರ್ ರಂಗನಾಥರಾವ್, ಖಜಾಂಚಿ ನಾಗರಾಜು, ನಿರ್ದೇಶಕರುಗಳಾದ ವಿನಯ್, ನಾಗೇಶ್, ಗೋವರ್ಧನ್, ಸಂಪತ್, ಬಸವರಾಜು, ಪರಮಶಿವಯ್ಯ, ಕಾಂತರಾಜು, ರಾಮಸ್ವಾಮಿರವರುಗಳು ದೀಪ ಬೆಳಗಿಸುವುದರ ಮೂಲಕ ಸಮಾವೇಶ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಂ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ವಂದೇ ಭವಭಯಹರಂ. ನಮೋ ನಮೋ ವಿಘ್ನೇಶ್ವರ ಪಾದ ಪಂಕಜ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು.
ಒಂದು ದಾಖಲೆಯನ್ನು ಅರ್ಚಕರ ದೃಢೀಕರಣ ಪತ್ರವನ್ನು, ಸೇವಾ ಸಿಂಧು ಪತ್ರವನ್ನು ನಮ್ಮ ಸಾಹೇಬರ ದಯೆಯಿಂದ ಒಂದೇ ದಿವಸ ಸೈನ್ ಹಾಕಿ ಮುನ್ನೂರು ಕೊಟ್ಟಿದ್ದಾರೆ. ಅವರೆಲ್ಲ ಅವರಿಗೆ ನಾವು ಎಲ್ಲ ತಾಲೂಕಿನ ಅರ್ಚಕರು ಪುಣ್ಯವಾಗಿದ್ದಾರೆ. ಯಾವ ಇಡೀ ಕರ್ನಾಟಕದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ತಾಲೂಕಿನಲ್ಲಿ ಕೊಟ್ಟಿಲ್ಲ. ಆ ಇವತ್ತು ನಮ್ಮ ತಹಶೀಲ್ದಾರ್ ಅವರು ಹದಿನೈದು ದಿವಸದಲ್ಲೇ ರೆಡಿ ಮಾಡಿ ಒಂದೇ ದಿವಸ ಕೊಟ್ಟಿದ್ದಾರೆ. ಅದನ್ನು ನಾವು ಅಚ್ಚುಕಟ್ಟಾಗಿ ಲ್ಯಾಮಿನೇಷನ್ ಮಾಡಿಸಿ ಇವತ್ತು ನಿಮಗೆ ಕೈಗೆ ಅವರ ಕೈಲಿ ಅವರ ಅಮೃತಾಸದಿಂದ ಆ ಒಂದು ದಾಖಲೆಯನ್ನು, ಏನು ದಾಖಲೆ ನಮ್ಮ ತಾತನ ಕಾಲದಿಂದ ಇಲ್ಲವೋ ಆ ದಾಖಲೆಯನ್ನು ನಮ್ಮ ತಹಶೀಲ್ದಾರ್ ಸಾಹೇಬರು ಇವತ್ತು ಕೊಡ್ತಾ ಇದ್ದಾರೆ. ಇದು ನಮ್ಮ ಸುದಿನ, ಪುಣ್ಯ ದಿನ. ಹೀಗಾಗಿ ಈ ಎರಡು ದಾಖಲೆ ಮತ್ತು ಈಗಾಗಲೇ ಅರ್ಚಕರು ಸತ್ತರೆ ಅವರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥದ್ದು, ಮಕ್ಕಳಿಗೆ ವಿದ್ಯಾನಿಧಿ ಪ್ರೋತ್ಸಾಹಧನ ಸ್ಕಾಲರ್ಶಿಪ್ ಐದು ಸಾವಿರದ ಒಂದು ಲಕ್ಷದವರೆಗೂ ಈಗ ಹೊಸ ಸರ್ಕಾರ ಕಾನೂನನ್ನು ಮಾಡಿದೆ ಕೊಡುವಂಥದ್ದು. ಅರ್ಚಕರು ಕಾಶಿ ಯಾತ್ರೆ, ರಾಮೇಶ್ವರ ಯಾತ್ರೆ, ಗಯಾ ಯಾತ್ರೆ, ಪುರಿ ಯಾತ್ರೆ, ಇದಕ್ಕೆ ಫ್ರೀ ಅರ್ಚಕ ದಂಪತಿಗಳು. ಮತ್ತು ಇಲ್ಲ ನಮ್ಮ ತಾಯಿಯೂ ಕರ್ಕೊಂಡು ಹೋಗ್ಬೇಕು, ಅವರು ವಯೋವೃದ್ಧರು, ಅವರು ಕರ್ಕೊಂಡು ಹೋಗ್ತಿದ್ರೆ ಅವ್ರ ತಾಯಿಗೂ ಅವಕಾಶ. ಒಟ್ಟು ಮೂರು ಜನ ಮ್ಯಾಕ್ಸಿಮಮ್ ಮೂರು ಜನಕ್ಕೆ ಹತ್ತು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಹೋಗ್ದಂಗೆ ನೀವು ಕಾಶಿ ಯಾತ್ರೆ, ಗಯಾ ಯಾತ್ರೆ, ಪುರಿ ಯಾತ್ರೆ, ರಾಮೇಶ್ವರ ಯಾತ್ರೆ ಮಾಡಿಕೊಳ್ಳುವಂಥದ್ದು ಈಗ ಹೊಸ ಒಂದು ಈ ಪ್ರಾಜೆಕ್ಟ್ ಮಾಡಿದ ಸರ್ಕಾರ. ಈ ಎಲ್ಲ ವಿಷಯವನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ತಿಳಿಸ್ಕೊಡ್ತಾರೆ.
ಈ ಸನಾತನ ಧರ್ಮದಲ್ಲಿ ಅರ್ಚಕ ವೃತ್ತಿ ಬಹಳ ಪ್ರಮುಖ ಒಂದು ಪಾತ್ರ ಪಡ್ಕೊಂಡಿದೆ. ಇವಾಗ ನಾವು ಇವಾಗ ದೇವಸ್ಥಾನಗಳು, ಇವಾಗ ನಾವು ಊರು ಸುತ್ತೀವಿ. ನಾನು ಹನ್ನೆರಡು ವರ್ಷ ಈ ಪೊಲೀಸ್ ಇಲಾಖೆಯಲ್ಲಿ ಇರ್ತಿದ್ದೆ ಇದ್ದೆ. ಮತ್ತೆ ಇವಾಗ ಒಂದು ಮೂರು ವರ್ಷದಿಂದ ನಾನು ಇಲ್ಲಿ ಕಂದಾಯ ಇಲಾಖೆಗೆ ಬಂದಿದ್ದೀನಿ ತಹಸೀಲ್ದಾರ್ ಆಗಿ. ನಾವು ಯಾಕೆ ದೇವಸ್ಥಾನಗಳನ್ನ ನಮ್ಮ ಹಿರಿಯರು ಮತ್ತೆ ಏನು ಸುಮಾರು ನಾವು ನೋಡ್ತಾ ಇದೀವಲ್ಲ, ಈ ಹರಪ್ಪ ಕಾಲದಿಂದನೂ ನಾವು ನೋಡ್ತಾ ಇದೀವಿ, ಪೂಜೆ ಮಾಡ್ತಿದ್ರು. ಸೂರ್ಯ, ಚಂದ್ರ, ನಕ್ಷತ್ರಗಳಿಗೆ ಪೂಜೆ ಮಾಡೋದು, ಅದಾದ ಮೂರ್ತಿಗಳು ತಂದು ಮರಕ್ಕೆ ಪೂಜೆ ಮಾಡೋದು. ಯಾಕೆ ಅಂದ್ರೆ ಮನಸ್ಸಿಗೆ ನೆಮ್ಮದಿ. ಒಂದು ನಾವು ಏನಾದ್ರು ಬಹಳ ದುಃಖ ಆದಾಗ, ನಮಗೇನೋ ಬಹಳ ಸಂತೋಷ ಆದ್ರೂ ನೆನಪು ದೇವ್ರೆ, ಓ ದೇವ್ರು ಕೊಟ್ಟ ಅಂತೀವಿ, ಇಲ್ಲ ದೇವ್ರ ಕಿರ್ಪದ ಅಂತೀವಿ. ಮತ್ತೆ ಬಹಳ ಮನಸ್ಸಿಗೆ ಬೇಜಾರಾದಾಗೂ ಸಹ ನಾವು ಆ ಒಂದು ದೇವ್ರನ್ನ ನಾವು ಮೊರೆ ಹೋಗ್ತೀವಿ. ಅತ್ಯಂತ ಒಂದು ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನಾವು ಹಳೆ ಕಾಲದ ದೇವಸ್ಥಾನಗಳು ಹೋಗಿ ಬಂದ್ರೆ ಒಂದು ಅದರಿಂದ ನಮಗೆ ಒಂದು ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ನಮಗೆ ಒಂದು ಶಕ್ತಿ ಬರುತ್ತೆ, ಒಂದು ಧೈರ್ಯ ಬರುತ್ತೆ. ಯಾಕಂದ್ರೆ ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿರೋ ರೀತಿ ಮತ್ತೆ ನಾವು ನಾವು ಹೇಳೋ ಒಂದು ಮಂತ್ರಗಳು ಅವೆಲ್ಲ ಬಹಳ ಮನಸ್ಸಿಗೆ ಒಂದು ಮುರುಘಾ ನಮ್ಮ ಮನಸ್ಸಿಗೆ ಅತ್ಯಂತ ಒಂದು ಆಹ್ಲಾದಕರ ಒಂದು ಇದು ನೀಡ್ತಾ ಇದೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಾನು ಬಂದು ಚಾರ್ಜ್ ತಗೊಂಡು ವರ್ಷದಲ್ಲಿ ಈ ವೃತ್ತಗಳ ಈ ದೇವಸ್ಥಾನಗಳಿಗೆ ಸಸ್ಯಕ್ಕೆ ವಿಚಾರವಾಗಿ ಸುಮಾರು ಎರಡು ಕೇಸ್ ನಾನು ನೋಡಿದೆ. ಒಂದು ಹತ್ತಿ ಮಾರಮ್ಮ ಟೆಂಪಲ್, ಇನ್ನೊಂದು ಯಾವುದು ಕಾವೇರಿ. ಹಾ, ಈ ವಿಚಾರದಲ್ಲಿ ಜನ ನಾವು ಪೂಜೆ ಮಾಡ್ಕೊಂಡ್ ಬರ್ತಿದ್ವಿ, ನಮ್ಮ ಪೂರ್ವಜರು ಪೂಜೆ ಮಾಡ್ಕೊಂಡ್ ಬರ್ತಿದ್ರು, ನಾವು ಸಸ್ಯ ತಗೊಂಡಿದ್ದೀವಿ, ಇದೇ ಡಿಸ್ಪ್ಯೂಟ್.
ಸೊ ಈ ಒಂದು ಡಿಸ್ಪ್ಯೂಟ್ನ ಯಾವ ತರ ಅದಕ್ಕೊಂದು ಡಾಕ್ಯುಮೆಂಟ್ಸ್ ಬೇಕು. ನಮ್ಮಲ್ಲಿ ಕೆಲವೊಂದು ರೆಕಾರ್ಡ್ಸ್ ನಮ್ಮಲ್ಲಿ ಸಿಕ್ಕಿತ್ತು, ಕೆಲವೊಂದು ಎಂಡೋಮೆಂಟ್ ಕಮಿಷನರ್ ಆಫೀಸಲ್ಲಿ ಸಿಕ್ಕಿತ್ತು. ಸೊ ಈ ತರ ಆದಾಗ ಇದಕ್ಕೆಲ್ಲ ಒಂದು ಪರಿಹಾರ ನಿಮಗೊಂದು ಬೇಕಲ್ಲ, ಏನು ಯಾರು ದತ್ತಕ್ಕೆ ತಗೊಂಡಿದ್ದೀರಾ, ನಿಮ್ಗೊಂದು ಏನಾದ್ರು ಒಂದು ಕಾರ್ಡ್ ಬೇಕು, ಇಲ್ಲ ನಿಮಗೆ ತಗೊಂಡಿರೋ ದಾಖಲೆ ಬೇಕು. ಸೊ ಆ ದಾಖಲೆ ಒಂದು ಮಾಡಬೇಕು ಅಂತ ಹೇಳಿ ನಮ್ಮ ಚಂದ್ರು ಅವರು ಒಂದು ಹೇಳಿದಾಗ ನಾನು ಸಹ ಅದಕ್ಕೆ ಒಪ್ಪಿ ನಿಮಗೆಲ್ಲ ಒಂದು ಏನು ಸಿಗ್ನೇಚರ್ ಮಾಡೋದು ಭಾಳ ಆಯ್ತು, ನಾನು ಬ್ಲೆಸ್ಸಿಂಗ್ಸ್ ಇಲ್ಲ ಅಂತ ಎಲ್ಲ ಸಹ ನೀವೇ ಮಾಡಬೇಕು ಸಿಗ್ನೇಚರ್ ಒಂದು ಆಯ್ತು ಅಂತ ಕೂತ್ಕೊಂಡು ಒಂದು ದಿವಸ ಮನೆ ಕೂತ್ಕೊಂಡು ಮಾಡಿದೆ. ಸೊ ನನಗೂ ಬಹಳ ಖುಷಿ ಆಗ್ತದೆ, ಯಾಕಂದ್ರೆ ಒಂದು ಪವಿತ್ರವಾದ ಧರ್ಮ ಇದು. ಇದು ಒಂದು ಏನು ನಿಮ್ಮ ಅರ್ಚಕರ ವೃತ್ತಿನೇ ಅದು ಬಹಳ ಅದು ಬಹಳ ಪವಿತ್ರ. ಅದು ಅದನ್ನ ಎಷ್ಟೋ ಜನ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಸುಮಾರು ಜನ ಯಾರೇ ಇರಲಿ ಶ್ರೀಮಂತರಿಂದ ಹಿಡಿದು ಬಡವರವರೆಗೂ ಬರೋದು ಕೆಲವರು ಬರೇ ದೇವ್ರು ಬರ್ತಾರೆ, ಅಪ್ಪ ನಂಗೆ ಒಳ್ಳೇದು ಮಾಡಪ್ಪ, ಒಳ್ಳೆ ಆರೋಗ್ಯ ಕೊಡು, ಒಳ್ಳೆ ನನಗೆ ಮಕ್ಕ ಒಳ್ಳೆ ಬುದ್ಧಿ ಶಕ್ತಿ ಕೊಡು, ವಿದ್ಯೆ ಕೊಡು ಅಂತ ಬರ್ತಾರೆ. ಸೊ ಅಂತ ಒಂದು ಧರ್ಮದಲ್ಲಿ ತಾವೆಲ್ಲರೂ ನಾವಿದ್ದೀರಾ. ಮತ್ತೆ ಏನೇ ಒಂದು ಇದೊಂದು ಭಾಗ ಆದ್ರೆ ಇನ್ನೊಂದು ಭಾಗ ನಮ್ಮ ಸರ್ಕಾರದಿಂದ ಏನೇ ಸವಲತ್ತುಗಳು ಇವಾಗ ಆಲ್ರೆಡಿ ನಮ್ಮ ಅಧ್ಯಕ್ಷ ಹೇಳಿದ್ರು, ಆ ಅಧ್ಯಕ್ಷ ಎಲ್ಲ ಘೋಷಿಸಿದೆ ಸರ್ಕಾರ. ಅದರ ಮಟ್ಟ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಖುದ್ದು ತಹಸೀಲ್ದಾರ್ನ ಇಲ್ಲ ನಮ್ಮ ಕೆ ಸರ್ಕಾರ ಚಂದ್ರ ಭೇಟಿಯಾಗಿ, ಯಾರು ಮಧ್ಯವರ್ತಿಗಳ ಮನೆಗೆ ಹೋಗ್ಬೇಡಿ, ಅರ್ಥ ಆಯ್ತಲ್ಲ. ಏನೇ ಇದ್ರು ತಹಸೀಲ್ದಾರ್ ನಾನು ಅವೈಲೇಬಲ್ ಇರ್ತೀನಿ. ಇವತ್ತು ಸಿಕ್ಕಿಲ್ಲ ಅಂದ್ರೆ ನಾಳೆ ಸಿಗ್ತೀನಿ, ನಾಳೆ ಸಿಕ್ಕಿಲ್ಲ ಅಂದ್ರೆ ನಾಳೆ ಬರ್ತೀನಿ, ಸಿಕ್ಕೇ ಸಿಗ್ತೀನಿ. ತಾಲೂಕು ಆಫೀಸಲ್ಲಿ ಎಲ್ಲ ಬಂದ್ರೆ ನಿಮಗೆ ನಮ್ಮ ಬಾಗಿಲು ಯಾವಾಗಲೂ ತೆಗೆದಿರುತ್ತೆ. ನಾನು ತಹಸೀಲ್ದಾರ್ ಆಗಿ ಬಾಗಿಲು ಹಾಕೋದಿಲ್ಲ, ನಾನು ತಹಸೀಲ್ದಾರ್ ಆಗಿ ಯಾವತ್ತೂ ಬಾಗಿಲು ಹಾಕ್ಸಲ್ಲ. ನಾನು ಕುತ್ಕೊಂಡು ಓಪನ್ ಆಗಿ ಯಾರು ಬಂದ್ರು ನಾನೇ ಮಾತಾಡ್ಸ್ಕೊತೀನಿ, ಮನೆಗೆ ಅವ್ರು ಮಾತಾಡ್ಸಿಲ್ಲ ನಾನೇ ಮಾತಾಡ್ಸ್ಕೊತೀನಿ, ಏನು ಪ್ರಾಬ್ಲಮ್ ಏನು ಅಂತ. ಸೊ ನಿಮ್ಗೆ ಏನೇ ಇದ್ರು ಬನ್ನಿ, ನಿಮ್ಗೆ ಏನೇ ಒಂದು ಅಹವಾಲು ಕೊಟ್ಟರೆ ನಾವು ಸ್ವೀಕರಿಸ್ತೀವಿ, ಅದಕ್ಕೆ ಏನು ರೀತಿ ಅಂತ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತೀವಿ. ಮತ್ತೆ ನಿಮ್ಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಮಾಗಡಿ ರಂಗನಾಥ ಸ್ವಾಮಿ ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಬಂಧುಗಳೇ, ನಮ್ಮ ಸಂಘ ಏನು ಅರ್ಚಕರ ಆಗಮಿಕ ಮತ್ತು ಉಪಾಧಿವಂತರ ನೌಕರರ ಸಂಘ ಅಂತ ಒಂದು ಪ್ರಾರಂಭ ಮಾಡಿಕೊಂಡು ಸುಮಾರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೋ. ಎರಡ್ ಸಾವಿರದ ಆರರಲ್ಲಿ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಅರ್ಚಕರಿಗೆ ಒಂದು ತರಬೇತಿ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ಶ್ರೀವತ್ಸ ಅನ್ನೋರೊಬ್ಬರು ಅಧ್ಯಕ್ಷರಾಗಿದ್ದರು ನಮ್ಮ ಕರ್ನಾಟಕಕ್ಕೆ. ಹಾಗೆ ಆ ಆ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಹದಿನೈದು ದಿನ ನಾನು ಉಚಿತವಾಗಿ ಊಟ ಕೊಡ್ತೀನಿ, ಉಚಿತವಾಗಿ ಎಲ್ಲ ಕಾರ್ಯಕ್ರಮ ಕೊಡ್ತೀನಿ ಅಂತ ಕರೆದ್ರು. ಆದ್ರೆ ಒಂದಿನ ಅವರು ಊಟ ಕೊಡೋಕ್ಕಾಗಲಿಲ್ಲ, ಸಭೆಯೆಲ್ಲ ಗಲಭೆ ಎದ್ದೋಯ್ತು. ಅವಾಗ ನಾನು ಪ್ರಪ್ರಥಮವಾಗಿ ನಾನು ಒಂದಿನ ಊಟ ಕೊಡ್ತೀನಿ, ಅವತ್ತು ಒಂದಿನ ಏನಾದ್ರು ನಾನು ವಹಿಸ್ಕೊಂತೀನಿ ಅಂತ ವಹಿಸ್ಕೊಂಡು ಪ್ರಾರಂಭ ಮಾಡಿದೆ ಎರಡನೇ ದಿನಕ್ಕೆ. ಹಾಗೆ ಪ್ರಾರಂಭ ಮಾಡಿದಾಗ ನಮ್ಮ ಹುಡುಗರು ಮತ್ತು ನಮ್ಮ ಮಾಗಡಿಯವರು ತುಂಬಾ ಸಹಕಾರ ಕೊಟ್ಟರು. ಒಂದು ಬಾಳೆ ಎಲೆ ಇರ್ಬೋದು, ಒಂದು ತೆಂಗಿನಕಾಯಿ ಇರ್ಬೋದು, ಅಕ್ಕಿ ಇರ್ಬೋದು, ಕುಣಿಗಲ್ಲು ಮತ್ತು ಮಾಗಡಿ ತಾಲೂಕಿಂದ ಪ್ರಾರಂಭ ಆಗಿದ್ದು ಹದಿನೈದು ದಿನ ಕಾರ್ಯಕ್ರಮಕ್ಕೆ ಸುಮಾರು ದೇಣಿಗೆ ಇಟ್ಟು ಆ ಕಾರ್ಯಕ್ರಮ ಮುಗಿಸ್ತು. ನಾವು ಹನ್ನೊಂದರಲ್ಲಿ ನಾವೇನು ಸಂಘ ಸ್ಟಾರ್ಟ್ ಮಾಡಿದ್ವೋ ಅವತ್ತಿನಿಂದ ಜಾನಕಿ ಮೊದಲು ರಾಮಚಂದ್ರಪ್ಪ ಅಂತ ಅಧ್ಯಕ್ಷರು ಮಾಡಿದ್ರು. ಅವರು ಕಾರ್ಯಕ್ರಮ ಮಾಡಿ ಒಂದು ಸದಾನಂದರು ಕಾರ್ಯಕ್ರಮ ಮಾಡಿ ಅತಿ ಯಶಸ್ವಿಯಾಗಿ ಮುಖ್ಯಮಂತ್ರಿ ಕರೆದು ಒಂದು ಸಭೆ ಮಾಡಿದ್ರು. ಅದಾದ್ಮೇಲೆ ತಸ್ತೀಕ್ ವಿಚಾರ ಬಂತು. ತಸ್ತೀಕ್ ವಿಚಾರ ಎಷ್ಟೇನು ಒಂದು ರೂಪಾಯಿ ಇಲ್ಲ, ಮೂರು ಸಾವಿರ ನಾಲ್ಕು ಸಾವಿರ ತಗೊಂತಾ ಇದ್ರು. ಅವಾಗ ನಾವು ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಆಗಿದ್ರು. ಅವಾಗ ನಾವು ಕೃಷ್ಣಪ್ಪನವರು ಮತ್ತೆ ಇನ್ನು ಹಲವಾರು ಜನ ಇದ್ರು ನಮ್ಮ ಜೊತೆ. ನಮ್ಮ ಮಾಗಡಿ ತಾಲೂಕು, ನೆಲಮಂಗಲ ತಾಲೂಕು ರಾಮಕೃಷ್ಣಾಚಾರ್ಯ ಮಗ ಶ್ರೀನಿವಾಸು, ಮತ್ತೆ ನೆಲಮಂಗಲ ತಾಲೂಕು ಮುತ್ತು ಅಂತ ನಮ್ಮ ಬ್ರಾಹ್ಮಣ ಸಮುದಾಯದ ಲೀಡರ್ ಇದ್ರು, ಅವರು ಬಿಜೆಪಿ ಲೀಡ್ರು. ಅವ್ರನ್ನೂ ಕರ್ಕೊಂಡು ನಾವು ಮೂರು ಜನ ಹೋಗಿ ಆ ದಿವಸ ಸಮಾರೋಪ ಸಮಾರಂಭ ನಡಿಬೇಕಾದ್ರೆ ಹದಿನಾರು ದಿನ ಆದ್ಮೇಲೆ ಆ ಮುಂದೆ ಹಾಕಿದ ವೇದಿಕೆ ಪೂರ್ತಿ ಖರ್ಚು ಏನು ಮೂರು ಸಾವಿರ ಜನಕ್ಕೆ ಆಸನ, ಮುಖ್ಯಮಂತ್ರಿ ಟೇಬಲ್ ಏನದು ವೇದಿಕೆ, ಅದಕ್ಕೆಲ್ಲ ಖರ್ಚು ಮಾಡಿದ್ದು ನೆಲಮಂಗಲದಿಂದ ಅಷ್ಟು ಚೇರು ಲಾರಿ ತುಂಬಿಕೊಂಡು ಹಾಕಿದ್ದು ನಾವು, ಹೆಸರು ತಗೊಂಡಿದ್ದು ಅವರು. ಯಡಿಯೂರಪ್ಪನ ಮೀಟ್ ಮಾಡ್ದೋ ಏನು ಒಂದು ಎರಡು ಮೂರು ನಾಲ್ಕು ಮತ್ತೆ ಆ ಮೂರು ಸಾವಿರ ತನಕ ಇತ್ತು, ಅದನ್ನ ಆರು ಸಾವಿರ ರೂಪಾಯಿ ಏಕದಮ್ ಮಾಡಿಕೊಟ್ಟಂತವ್ರು ಯಡಿಯೂರಪ್ಪನವರು. ಅದಾದ್ಮೇಲೆ ಮೂರು ಕಂತು ಆರು ಹನ್ನೆರಡು ಇಪ್ಪತ್ನಾಲ್ಕು ಯಡಿಯೂರಪ್ಪನವರೇ ಮಾಡಿಕೊಟ್ರು. ಮೂವತ್ತಾರು ಜಗದೀಶ್ ಶೆಟ್ಟರು ಮಾಡಿದ್ರು. ಆದ್ರೆ ಇದು ಏನು ಎಲೆಕ್ಷನ್ ಬಂದ ಅದಕ್ಕೆ ಸೈನ್ ಆಗಲಿಲ್ಲ.
ನಿಂತೋಗಿತ್ತು. ನಮ್ಮ ಏನು ಇವಾಗ ಸಿದ್ದರಾಮಯ್ಯನವರು ಬಂದರು, ಅದಕ್ಕೆ ಸೈನ್ ಹಾಕೊಟ್ರು. ಅದಾದ್ಮೇಲೆ ಸಿದ್ದರಾಮಯ್ಯನವರು ನಲವತ್ತೆರಡು ಮಾಡಿದ್ರು. ಅದಾದ್ಮೇಲೆ ತಿರುಗಿ ಬಸವರಾಜ ಬೊಮ್ಮಾಯಿ ಅವರು ಈಗ ಅರವತ್ತು ಸಾವಿರ, ಹನ್ನೆರಡು ಸಾವಿರ ಹೆಚ್ಚಿಗೆ ಮಾಡಿ ಅರವತ್ತು ಸಾವಿರ ಮಾಡಿದ್ದಾರೆ. ಈಗ ನಾಲ್ಕು ವರ್ಷ ಆದ್ರೂ ನಾವು ಹೋಗಿ ಬೇಡಿಕೆ ಇಟ್ಟರು ಸಹ ಇನ್ನೂ ತಸ್ತಿಕ್ ಕೊಡ್ತಾ ಇಲ್ಲ ಹೆಚ್ಚಿಗೆ. ಅದರಿಂದ ನಾವೇನ್ ಮಾಡಿದೀವಿ ಅಂದ್ರೆ, ನಾಳೆ ಒಂದು ಮೀಟಿಂಗ್ ಕರೆದಿದ್ದೀವಿ. ನಾವು ನಮಗೆ ಈಗ ತಸ್ತಿಕ್ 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 ಅಂತ ಹೋಗೋದು ಬೇಡ. ನಾವು ಏನೋ ಸಮಾಜಮುಖಿಯಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತೀವಿ, ನಮಗೊಂದು ಗೌರವಧನ ಕೊಡಿ ಅಂತ ನಮ್ಮ ಸಂಘದಿಂದ ಬೇಡಿಕೆ ಇಟ್ಟಿದ್ದೀವಿ ಆಲ್ರೆಡಿ. ಏನಾದ್ರೂ ಹೋರಾಟ ಮಾಡ್ಬೇಕಾದ್ರೆ ಒಂದು ಸಭೆ ಸಮಾರಂಭ ಮಾಡ್ತಾ ಇರ್ಬೇಕು, ಒಂದ್ಗೂಡ್ಬೇಕು. ಹೌದು, ಯಾವುದೇ ಸಂಘ ಮಾಡ್ಬೇಕಾದ್ರೆ ಒಂದು ಹೆಚ್ಚು ಕಡಿಮೆ ಅದೇ ಆಗ್ತದೆ. ಅದನ್ನ ಸರಿಪಡಿಸ್ಕೊಂಡು ನಾವು ಮುಂದೆ ಹೋಗ್ಬೇಕಾಗಿದೆ. ಅದರಿಂದ ದಯವಿಟ್ಟು ತಾವೆಲ್ಲ ನಮಗೆ, ಯಾಕೆಂದ್ರೆ ನೋಡಿ, ಮೊನ್ನೆ ನಾಗಮಂಗಲದಿಂದ ಸಹಕಾರ ಕೊಡ್ತಾರೆ, ಗೌರವದಿಂದ ಸಹಕಾರ ಕೊಡ್ತಾರೆ, ನಮ್ಮ ಇದರಿಂದ ಕೊಡ್ತಾರೆ. ನಾವು ಒಂದು ಗಂಟೆಯಲ್ಲಿ ಹೋಗಿ ಬೆಂಗಳೂರಿಗೆ ಬರ್ತೀವಿ. ಇಷ್ಟೂ ಜನ ಒಂದು ಸಭೆಯಲ್ಲಿ ಪ್ರಾರಂಭ ನೀವು ಭಾಗವಹಿಸಿದ್ರೆ ತುಂಬಾ ಸಂತೋಷ ಆಗ್ತದೆ. ದಯವಿಟ್ಟು ನಾವು ಯಾವುದೇ ಒಂದು ಅರ್ಚಕರ ಪರವಾಗಿ ಹೋರಾಟ ಇದ್ದಾಗ ನಮ್ಮ ಮಾಗಡಿ ತಾಲೂಕು ಆಗ್ಬೋದು, ಕುಣಿಗಲ್ ಆಗ್ಬೋದು, ನೆಲಮಂಗಲ ಆಗ್ಬೋದು, ಹತ್ರದ ಹತ್ರ ಇರೋರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
ನಾನು ಈ ರಾಮನಗರ ಜಿಲ್ಲೆಗೆ ಬಂದು ಒಂದು ವರ್ಷ ಮೇಲಾಗಿದೆ. ಯಾವ ತಾಲೂಕಲ್ಲೂ ಈ ಉತ್ಸಾಹ ಮತ್ತು ಈ ಸಂಗ್ರಹ ಆಗಿಲ್ಲ. ಎಲ್ಲ ತಾಲೂಕಿನ ಅರ್ಚಕರನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಗ್ಗೂಡಿಸಿ ನಮ್ಮ ಇಲಾಖೆಯ ಯೋಜನೆಗಳು, ಅವ್ರ ಸಮಸ್ಯೆಗಳು ಮತ್ತೆ ಎಲ್ಲ ವಿಚಾರಗಳನ್ನ ತಮ್ಮ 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 ಎಲ್ಲ ತಲುಪಿಸೋ ಬಗ್ಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಆ, ತಮ್ಮ ಅಧ್ಯಕ್ಷರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದ ಕೇಳ್ಕೊತಾ ಇದ್ದೀನಿ. ಮತ್ತೆ ಈ ಇಂತಹ ಕಾರ್ಯಕ್ರಮಕ್ಕೆ ನನಗೂ ಸಹ ಆಹ್ವಾನಿಸಿ ಆಮೇಲೆ ನಿಮ್ಗೆಲ್ಲ ಈ ವಿಚಾರಗಳನ್ನ ಸರ್ಕಾರ ಎಷ್ಟೋ ಯೋಜನೆಗಳನ್ನ ತಮ್ಗೆ ತಮ್ಗೆ ಒಳ್ಳೆಯ ರೀತಿಯಲ್ಲಿ ಜಾರಿ ತರಬೇಕು ಅಂತ ತಂದಿದೆ. ಆದ್ರೆ ಇವೆಲ್ಲ ತಮ್ಗೆ ತನಕ ತಲುಪ್ತಾ ಇಲ್ಲ. ಮತ್ತೆ ಇದನ್ನ ಯಾವ ರೀತಿಯಲ್ಲಿ ತಾವು ಇದನ್ನ ಸದುಪಯೋಗ ಉಪಯೋಗಿಸ್ಕೋಬೇಕು, ಮತ್ತೆ ಇದನ್ನ ಯಾವ ರೀತಿ ತಾವು ಪಡ್ಕೋಬೇಕು, ಇದನ್ನೆಲ್ಲ ವಿಚಾರಗಳನ್ನ ಈ ವೇದಿಕೆ ಮೂಲಕ ತಮ್ಗೆಲ್ಲರಿಗೂ ತಲುಪಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೆ ಮುಖ್ಯವಾಗಿ ನಾವು ಈ ಕಾರ್ಯಕ್ರಮದ ಮೂಲಕ ತಮ್ಗೆಲ್ಲರಿಗೂ ಒಂದ್ ನಾಲ್ಕೈದು ವಿಚಾರಗಳನ್ನ ಹೇಳ್ಕೋಬೇಕು ಅಂತ ಬಂದಿದ್ದೆ. ಈ ನಮ್ಮ ಸರ್ಕಾರದಲ್ಲಿ ಅರ್ಚಕರಿಗೆ ಆ, ಕೆಲವೊಂದು ಸೌಲಭ್ಯಗಳು ಮತ್ತೆ ಕೆಲವೊಂದು ಆ, ನೂತನ ಯೋಜನೆಗಳನ್ನೆಲ್ಲ ಜಾರಿಗೆ ತಂದಿದೆ. ಈ ಮೊದಲನೇದಾಗಿ ತಮ್ಮ ಎಲ್ಲರಿಗೂ ಗೊತ್ತಿದೆ, ಆ, ಅಧ್ಯಕ್ಷರು ಹೇಳಿದ್ರು, ಈ ಮೂರು ತಲೆಮಾರು ದಾಖಲೆಗಳು ನಮ್ಮ ಹತ್ರ ಇಲ್ಲ, ನಾವೆಲ್ಲ ಅರ್ಚಕರ ಹತ್ರ ಯಾವುದೇ ದಾಖಲೆಗಳಿಲ್ಲ, ಕೆಲಸ ಇದೀವಿ. ನೇಮಕಾತಿ ಆದೇಶ ಇಲ್ಲ, I D card ಇಲ್ಲ, ಇವೆಲ್ಲ ವಿಚಾರಣೆಗಳನ್ನ ಹೇಳಿದ್ದಾರೆ. ಇದನ್ನೆಲ್ಲ ನಿವಾರಿಸಕ್ಕೆ ಈಗಾಗಲೇ ನಾವು ಎಲ್ಲ ಮಾಹಿತಿಗಳನ್ನ ಸಂಗ್ರಹಣ ಮಾಡ್ತಾ ಇದೀವಿ. ಅದನ್ನ ಯಾವ ರೀತಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ತಾವು ಎಲ್ಲ ನೋಡ್ತಾ ಇದ್ದೀರಾ. ಅಲ್ಲಿ ಹಿಂದ್ಗಡೆ ಒಂದು ಕಂಪ್ಯೂಟರ್ ಅಲ್ಲಿ ಡೇಟಾ ಫೀಡ್ ಮಾಡ್ತಾ ಇದ್ದಾರೆ. ಅದೇನಂದ್ರೆ ಪ್ರತಿ ದೇವಸ್ಥಾನದಲ್ಲಿ ಮುಖ್ಯವಾಗಿ ಅರ್ಚಕರು ಪಡ್ತಾ ಇರುವ ತಸ್ತಿಕ್ ಮೊತ್ತ, ಈ ತಸ್ತಿಕ್ ಮೊತ್ತನ ಡಿ ಬಿ ಟಿ ಮೂಲಕ ಮಾಡ್ತಾ ಇದೀವಿ. ಈ ಡಿ ಬಿ ಟಿ ಮೂಲಕ ಮಾ- ಚಾಲನೆ ಕೊಡ್ಬೇಕಾದ್ರೆ ಕೆಲವೊಂದು ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾ ಇದೀವಿ. ಇಲ್ಲಿ ಏನೇನ್ ಸಂಗ್ರಹಣೆ ಆಗ್ತಾ ಇದೆ ಅಂದ್ರೆ ಅರ್ಚಕರ ಫೋಟೋ, ದೇವಸ್ಥಾನ ಫೋಟೋ, ಅದರಲ್ಲಿ ತಮ್ಮ ವೈಯಕ್ತಿಕ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ನೊಂದಿಗೆ ನೋಂದಾಯಿಸಿಕೊಂಡಿರುವ ಬ್ಯಾಂಕ್ ಖಾತೆ ಆಟೋಮೆಟಿಕ್ ಆಗಿ ಅದನ್ನ ಫೀಡ್ ಆಗುತ್ತೆ. ಹಾಗಾಗಿ ತಮ್ಗೆಲ್ಲರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ ಅದನ್ನ ತಾವು ಫೀಡ್ ಮಾಡಿಸಿ, ಇದನ್ನೇ ತಮ್ಗೆ ಆಧಾರ. ತಮ್ಮ ನೇಮಕಾತಿ ಬಗ್ಗೆ ಕೆಲವೊಂದು ತಾಲೂಕು ಆಫೀಸಲ್ಲಿ ಆಗಿರಲ್ಲ, ತಾವು ತಾತ್ಕಾಲಿಕ ಹುದ್ದೆಯಲ್ಲಿ ಇದ್ದೀರಾ, ಕೆಲವು ಅನುವಂಶಿಕ ಹುದ್ದೆಯಲ್ಲಿ ಇದ್ದೀರಾ, ಇದನ್ನೆಲ್ಲ ಸಕ್ರಮ ಆಗುತ್ತೆ. ತಾವೆಲ್ಲ ಇದನ್ನ ಫೀಡ್ ಮಾಡಿಸ್ಕೊಳ್ಬೇಕು ಅಂತ ತಮ್ಮೆಲ್ಲರೂ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.